ರಾಹುಲ್ ಗಾಂಧಿ ಓಟ್ ಚೋರಿ ಬಗ್ಗೆ ಮಾಡಿದ್ದ ಆರೋಪಕ್ಕೆ Araga Jnanendra ಪ್ರತಿಕ್ರಿಯೆ ನೀಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ವಿಶೇಷವಾಗಿ ಕಳೆದ ಎರಡು ದಿನದಿಂದ ರಾಹುಲ್ ಗಾಂಧಿಯವರು ಈ ದೇಶಕ್ಕೆ ದೊಡ್ಡ ಪಾಠ ಮಾಡ್ತಾ ಇದ್ದಾರೆ ಮತಚೋರಿಯ ಬಗ್ಗೆ. ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಮತಚೋರಿ ಆಗಿದೆ, ಅಲ್ಲಾಗಿದೆ, ಇಲ್ಲಾಗಿದೆ ಅಂತ ಹೇಳಿ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನದತ್ತವಾದಂಥ ಚುನಾವಣಾ ಕಮಿಷನ್ ಆಯೋಗ ಏನಿದೆ ಅದಕ್ಕೆ ಅವಮಾನ ಮಾಡುವಂಥ ಕೆಲಸವನ್ನು ಇವತ್ತು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಈ ದೇಶದ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇದರ ಮಹತ್ವಗಳೇ ಅರ್ಥ ಆಗಲಿಲ್ಲ ಅವರಿಗೆ ಅನ್ನುವಂಥದ್ದು ಇದರಿಂದ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಯಾವಾಗಲೂ ಹೇಳ್ತಾ ಇದೆ, ನೀವು ಇದ್ರ ಬಗ್ಗೆ ಅಫಿಡವಿಟ್ ಹಾಕಿ ಏನು ಬೇ ಡೇಟಾ ಬೇಕು ಅದನ್ನು ಕೇಳಿ ನಾವು ಸು ಒದಗಿಸ್ತೀವಿ ಅಂತ. ಅದನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅವ್ರು ಕೊಡದೇ ಇದ್ದರೆ ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ರಾಹುಲ್ ಗಾಂಧಿಯವರಿಗೆ ಬರ್ತದೆ, ಅದನ್ನು ಮಾಡೋದಿಲ್ಲ.
ಹಿಟ್ ಆ್ಯಂಡ್ ರನ್ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಇವತ್ತು ಈ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ಅವರು ಜನರ ಜೊತೆಗೆ ನಿಂತು ಚುನಾವಣೆಯನ್ನು ಗೆಲ್ಲುವ ಯೋಗ್ಯತೆ ಇಲ್ಲ. ಜನರ ಸಮಸ್ಯೆಗಳನ್ನು ತಗೊಂಡು ಹೋರಾಟ ಮಾಡಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥ ಶಕ್ತಿ ಅವರಿಗಿಲ್ಲ. ಬಿಹಾರದ ಚುನಾವಣೆಯ ಒಂದು ದಿನ ಮೊದಲು ಈ ರೀತಿ ಅಪಪ್ರಚಾರ ಮಾಡ್ತಾ ಈ ದೇಶದಲ್ಲಿ ಏನೋ ಆಗಿ ಹೋಗಿದೆ ಅಂತ ಹೇಳುವಂಥ ಒಂದು ಗಿಮಿಕ್ಕನ್ನು ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬೂತ್ ಲೆವೆಲ್ ಅವರ ಕಾರ್ಯಕರ್ತರಿದ್ದಾರೆ, ಬಿ ಎಲ್ ಎ ಟೂ ಅಂತೇಳಿ ಹೇಳಿ ನೇಮಕ ಮಾಡಿದ್ದಾರೆ. ಅವರಿಗೆ ಅಧಿಕೃತವಾದಂಥ ಸ್ಥಾನಮಾನಗಳಿದ್ದಾವೆ. ಅವ್ರು ಯಾರೂ ಇದುವರೆಗೂ ತಕರಾರು ಎತ್ತಲಿಲ್ಲ. ಬೂತ್ಗಳಲ್ಲಿ ಇಷ್ಟೊಂದು ಫ್ರಾಡ್ ಆಗಿದೆ, ಇಷ್ಟೊಂದು ಅನರ್ಹ ಮತದಾರರ ಎಂಟ್ರಿ ಆಗಿದೆ ಅಥವಾ ಡಿಲೀಟ್ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ. ಹರಿಯಾಣದಲ್ಲಿ ಕೂಡ ಒಂದು ಕಂಪ್ಲೇಂಟು ಬರಲಿಲ್ಲ ಅಂತೇಳಿ ಚುನಾವಣಾ ಕಮಿಷನ್ ನಿನ್ನೆ ಹೇಳ್ತಾ ಇದೆ. ಇವರಿಗೆ ಇದ್ದಕ್ಕಿದ್ದ ಹಾಗೇನೆ ಹೇಗೆ ಜ್ಞಾನೋದಯ ಆಯಿತು, ಎಲ್ಲಿಂದ ಪ್ರತ್ಯಕ್ಷ ಆಯಿತು, ನಮ್ಗೆ ಅರ್ಥ ಆಗೋದಿಲ್ಲ. ಮತ್ತು ಇದನ್ನು ಮುಂದುವರಿಸೋದಿಲ್ಲ ಅವರು. ಹಾಗಾಗಿ ನನಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಎಂಡಾರ್ಸ್ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯ. ನಾನು ಕೇಳ್ತೀನಿ, ಲೋಕಸಭೆಯಲ್ಲಿ ನಿಮಗೆಲ್ಲ ಓಟ್ ಕಮ್ಮಿ ಆಗಿದೆ, ಆದರೆ ಈಗ ನೂರ ಮೂವತ್ತೊಂಬತ್ತು ಸೀಟ್ ಗೆದ್ರಲ್ಲ, ನೀವು ಗೆದ್ರಲ್ಲ, ಬಿ ಜೆ ಪಿ ಸೋಲ್ತಲ್ಲ, ಆದರೂ ಕೂಡ ಮಹದೇವಪುರ ಆಳಂದ್ನಲ್ಲಿ ಮತಚೋರಿ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತೀರಿ. ಯಾರ ಸರ್ಕಾರ ಇತ್ತು? ಡೆಲ್ಲಿನಲ್ಲಿ ಕೂತಂಥ ಮೂರು ಜನ ಟೋನ ಚುನಾವಣಾ ಕಮಿಷನರು ಮತಪಟ್ಟಿಯನ್ನು ತಯಾರು ಮಾಡೋದಿಲ್ಲ. ರಾಜ್ಯ ಆಯಾ ರಾಜ್ಯ ಸರ್ಕಾರಗಳು ಮತಪಟ್ಟಿಯನ್ನು ತಯಾರು ಮಾಡ್ತವೆ ಚುನಾವಣಾ ಆಯೋಗದ ಮಾರ್ಗದರ್ಶನದಲ್ಲಿ. ಹಾಗಾಗಿ ನಿಮ್ಮ ಸರ್ಕಾರ ಏನು ಮಣ್ಣು ತಿಂತ ಇತ್ತ? ನಿಮ್ಮ ಸರ್ಕಾರದ ಅಧಿಕಾರಿಗಳು ನೌಕರರ ಹತ್ರ ನೀವೇನು ಮಾಡಿಸಿದ್ದೀರಿ? ನೂರ ಮೂವತ್ತೊಂಬತ್ತು ಸೀಟ್ ಪಡೆದಂಥ ನೀವು ಎಷ್ಟು ಮತಚೋರಿ ಮಾಡಿದ್ದೀರಿ? ಇದನ್ನು ಹೇಳಬೇಕು. ಮೊದಲಿಂದನೂ ಕೂಡ ಹಾಂ ಕೆ ಎನ್ ರಾಜಣ್ಣ ಒಂದು ಹೇಳಿದ್ರು, ನಮ್ಮದೇ ಸರ್ಕಾರ ಇದೆ, ನಮ್ಮ ಅಧಿಕಾರಿಗಳು ನೌಕರರೇ ಇದ್ದಾರೆ, ಇಂಥ ಸಂದರ್ಭದಲ್ಲಿ ನಾವೇನು ಒಂದು ನಿದ್ರೆ ಮಾಡ್ತಾ ಇದ್ವಾ ಅಂತೇಳಿ ಹೇಳಿ ಯಾರು ಕೇಳಿದ್ರೆ ಏನು ಹೇಳೋದು ಅಂತ ಹೇಳಿದ್ರು. ಅವ್ರ ಮಂತ್ರಿ ಪದವಿನೇ ತೆಗೆದುಬಿಟ್ರು. ಯಾಕಂದರೆ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತಾಡೋಂಗಿಲ್ಲ. ರಾಹುಲ್ ಗಾಂಧಿ ಹೇಳಿದಂಥ ಸುಳ್ಳನ್ನು ಎಂಡಾರ್ಸ್ಮೆಂಟ್ ಮಾಡಬೇಕಾಗಿತ್ತು, ಎಂಡಾರ್ಸ್ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ಒಂದು ಕಡೆ ಮತಚೋರಿಯ ಬಗ್ಗೆ ಹೇಳ್ತಾರೆ, ಇನ್ನೊಂದು ಕಡೆ ಅಮೂಲಾಗ್ರವಾಗಿ ಮತಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತೀವಿ ಅಂತೇಳಿ ಹೇಳಿ ಚುನಾವಣಾ ಕಮಿಷನ್ ಹೇಳಿದ್ರೆ ಇವರು ಒಪ್ತಾ ಇಲ್ಲ, ಏ ಅದೆಲ್ಲ ಮಾಡಬಾರ್ದು ಅಂತ. ಪಶ್ಚಿಮ ಬಂಗಾಳದ ಸರ್ಕಾರನೂ ಒಪ್ತಾ ಇಲ್ಲ, ಅದು ಮಾಡಬಾರ್ದು ಅಂತ. ಇದ್ರ ಹಿನ್ನೆಲೆ ಏನು? ಇವರು ಎಷ್ಟೆಷ್ಟು ಓಟ್ಗಳನ್ನು ವಿದೇಶಿ ಪ್ರಜೆಗಳನ್ನು ಸೇರಿಸಿದ್ದಾರೆ.
ಯಾರನ್ನು ಸೇರಿಸಿಟ್ಟಿದ್ದಾರೆ? ಇದನ್ನು ಜನಕ್ಕೆ ಸ್ಪಷ್ಟ ಸ್ಪಷ್ಟಪಡಿಸುವಂಥ ಅವಶ್ಯಕತೆ ಇವತ್ತು ಇದೆ. ಸಿದ್ದರಾಮಯ್ಯನವರು ಇದನ್ನು ಹೇಳ್ತಾ ಈ ರಾಜ್ಯದ ಅವರಿಗೆ ಆಳಲಿಕ್ಕೆ ಅಧಿಕಾರ ಕೊಟ್ಟಿದ್ದಲ್ಲ ಜನ, ಈ ಅಧಿಕಾರವನ್ನು ಸಮರ್ಥವಾಗಿ ಇವತ್ತು ನಿಭಾಯಿಸ್ತಾ ಇಲ್ಲ. ಅವರಿಗೆ ಬೇರೆ ಏನಾದರೂ ಒಂದು ಹರಡಬೇಕಾಗಿದೆ, ಜನರ ತಲೆಯೊಳಗೆ ಏನೋ ಒಂದು ವಿಚಾರವನ್ನು ಬಿಡಬೇಕಾಗಿದೆ. ಅದಕ್ಕಾಗಿ ರಾಹುಲ್ ಗಾಂಧಿ ಅವರನ್ನು ಎಂಡಾರ್ಸ್ ಮಾಡ್ತಾ ಇದ್ದಾರೆ ಇವರು. ಕಬ್ಬು ಬೆಳೆಗಾರರು ಒಂದು ವಾರದಿಂದ ಬೀದಿ ಮೇಲೆ ಕೂತಿದ್ದಾರೆ. ಅವ್ರ ಸಮಸ್ಯೆನ ಕೇಳಲಿಕ್ಕೆ ಅವರು ತಯಾರಿಲ್ಲ. ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತಾ ಇದ್ದಾರೆ. ನಿನ್ನೆ ಮಂಡ್ಯದಲ್ಲಿ ಒಬ್ಬ ರೈತ ತೀರೋದರು. ಒಂದು ದಾರುಣವಾಗಿರ್ತಕ್ಕಂಥ ಸ್ಥಿತಿ. ಸಂಬಳ ಕೊಡದೇನೆ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಅವರು ಅಧಿಕಾರಕ್ಕೋಸ್ಕರ, ಹಪಾಹಪಿಗೋಸ್ಕರ ಇವತ್ತು ಅವ್ರ ಹಿಂಬಾಲಕರು ಹಿಂಬ ಹಿಂಬಾಲಕರು ಫೈಟ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಮೇಲೆ ನೂರ ಮೂವತ್ತೊಂಬತ್ತು ಸ್ಥಾನವನ್ನು ಪಡೆದಿರ್ತಕ್ಕಂಥ ಒಂದು ಸರ್ಕಾರ ಇವತ್ತು ಅಕ್ಷರಶಃ ಅದು ಬಿದ್ದೋಗಿದೆ, ಆಡಳಿತ ಕುಸಿದು ಬಿದ್ದೋಗಿದೆ, ಸರ್ಕಾರ ಬದುಕಿಲ್ಲ ಅಂತೇಳಿ ಹೇಳಿ ಜನಸಾಮಾನ್ಯರಿಗೆ ಅನ್ನಿಸ್ತಾ ಇದೆ. ಕಬ್ಬು ಬೆಳೆಗಾರರ ಬಗ್ಗೆ ಹೇಳಿದ್ರೆ ಕೇಂದ್ರ ಸರ್ಕಾರ ಅದು ಎಸ್ ಒ ಪಿ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು? ನಿನ್ನೆ ನಮ್ಮ ನಾಯಕರು ಹೇಳಿದರು, ಹೌದಪ್ಪ, ಕೇಂದ್ರ ಸರ್ಕಾರ ಇಡೀ ದೇಶಕ್ಕೆ ಒಂದು ಕಬ್ಬಿನ ಎಸ್ ಒ ಪಿಯನ್ನು ಕೊಟ್ಟಿದೆ. ಪಕ್ಕದ ಐವತ್ತು ಕಿಲೋಮೀಟರ್ ಹೋದರೆ ಮಹಾರಾಷ್ಟ್ರದ ಕಬ್ಬಿನ ಕಾರ್ಖಾನೆಗಳು ನಾಲ್ಕು ಸಾವಿರ ರೂಪಾಯಿ, ಮೂರುವರೆ ಸಾವಿರ ರೂಪಾಯಿ ದುಡ್ಡು ರೇಟ್ ಕೊಟ್ಟು ಅದನ್ನು ಕೊಂಡ್ಕೊಳ್ತವೆ. ಐವತ್ತು ಸಾವಿರ ಐವತ್ತು ಕಿಲೋಮೀಟರ್ ಈ ಕಡೆ ಇರುವಂಥ ಕರ್ನಾಟಕದ ಕಾರ್ಖಾನೆಗಳು ಇದನ್ನು ಕೊಡಲಿಕ್ಕಾಗೋದಿಲ್ಲ, ಮೂರು ಸಾವಿರದ ಹತ್ತು ರೂಪಾಯಿಗಿಂತ ಜಾಸ್ತಿ ಕೊಡಲಿಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಇದರ ಅರ್ಥ ಏನು? ಕೇಂದ್ರ ಸರ್ಕಾರ ಇದನ್ನು ಮಾಡಬೇಕಾ, ನೀವು ಮಾಡಬೇಕು? ಕೂತು ವಿಚಾರ ಮಾಡುವಂಥ ವ್ಯವಧಾನ ಇವರಿಗಿಲ್ಲ. ಹಿಂದೆ ಯಡಿಯೂರಪ್ಪನವರಿದ್ದಾಗ ಇವ್ರನ್ನೆಲ್ಲ ಕರೆದು, ಕಾರ್ಖಾನೆ ಮಾಲೀಕರನ್ನು ಕರೆದು, ಕಬ್ಬಿನ ಬೆಳೆಗಾರರನ್ನು ಕರೆದು, ರೈತರು ಈ ರೀತಿ ಬೀದಿಗಿಳಿದಿದ್ದ ಹಾಗೇನೆ ಒಂದಷ್ಟು ಪ್ರಯತ್ನಗಳನ್ನ ಹಾಕ್ತಿತ್ತು ಸರ್ಕಾರ. ಇವತ್ತು ಸರ್ಕಾರವೇ ಇಲ್ದಿದ್ದಾಗ ಮಾಡೋದು ಯಾರು? ಹಾಗಾಗಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರು ಹೇಳುವಂಥ ಸುಳ್ಳನ್ನು ಎಂಡಾರ್ಸ್ ಮಾಡೋದನ್ನು ಬಿಟ್ಟು ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ. ಇಡೀ ಸರ್ಕಾರ ಯಾವುದೇ ಇಲಾಖೆಗಳು ಕೆಲಸ ಮಾಡ್ತಾ ಇಲ್ಲ. ಶಿಕ್ಷಣ ಇಲಾಖೆಯಲ್ಲಿ ಮೇಷ್ಟ್ರು ಕೆಲಸ ಮಾಡ್ತಿರಲಿಲ್ಲ, ಈಗ ಅದನ್ನು ಓಪನ್ ಮಾಡಿದ್ದಾರೆ. ಈಗ ಎಲ್ಲ ಇಲಾಖೆಯ ನೌಕರರನ್ನು ಇದಕ್ಕೆ ಸರ್ವೆಗೆ ಬಿಟ್ಟಿದ್ದಾರೆ, ಸಾಮಾಜಿಕ ಶೈಕ್ಷಣಿಕ ಸರ್ವೆಗೋಸ್ಕರ ಬಿಟ್ಟಿದ್ದಾರೆ. ಅದು ಮುಗಿಯಂಗಿಲ್ಲ, ನಮ್ಮ ಕಚೇರಿಗಳು ಕೆಲಸ ಮಾಡೋಂಗಿಲ್ಲ. ಯಾವುದೇ ಇವನ್ ಶಿವಮೊಗ್ಗದಲ್ಲಾಗಿರಲಿ ಬೆಂಗಳೂರಿನಲ್ಲಾಗಿರಲಿ ಯಾವ ಕಚೇರಿಯಲ್ಲಿ ಸಿಬ್ಬಂದಿನೇ ಇಲ್ಲ. ನಾನು ನಿನ್ನೆ ನಿನ್ನೆ ಎರಡು ಮೂರು ಕಚೇರಿಗೆ ಹೋಗಿದ್ದೆ. ಅವ್ರು ಹೇಳ್ತಾರೆ, ಸರ್ ಇದು ಸರ್ವೆ ಮುಗಿಬೇಕು, ಅಲ್ಲಿವರೆಗೂ ಯಾರೂ ಇರಲ್ಲ, ನಿಮ್ಮ ಫೈಲ್ಗಳು ಯಾವುದೂ ಕ್ಲಿಯರ್ ಆಗಲ್ಲ ಅಂತ. ಈ ರೀತಿಯಲ್ಲಿ ಒಂದು ದುರಾಡಳಿತವನ್ನು ಕರ್ನಾಟಕ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ನೂರ ಮೂವತ್ತೊಂಬತ್ತು ಸ್ಥಾನವನ್ನು ಕೊಟ್ಟು ಜನ ಇವರಿಗೆ ಶಕ್ತಿ ತುಂಬಿದ್ರು ಕೂಡ ನಿಶಕ್ತವಾಗಿ ಓಡಾಡ್ತಾ ಇದ್ದಾರೆ. ಲಂಚಗುಳಿತನ, ದುಡ್ಡಿಲ್ಲದೆ ಯಾವುದೂ ಕೆಲಸ ಕಚೇರಿಯಲ್ಲೂ ಆಗಲ್ಲ, ಮಂತ್ರಿಗಳ ಹತ್ರನೂ ಆಗೋದಿಲ್ಲ. ನಗೆ ನಾಚಿಕೆ ಇಲ್ದೇನೆ, ಯಾಕಂದರೆ ಹೆಣ್ಮ ಹೆಣ್ಮಕ್ಳು ಮಗುವಿಗೆ ಎದೆ ಹಾಲು ಕುಡಿಸುವಾಗ ತನ್ನ ಸೆರಗನ್ನಾದರೂ ಮುಚ್ಚಿಟ್ಕೊಳ್ತಾರೆ. ಇವರು ಅದಿಲ್ಲ, ಬಹಿರಂಗವಾಗಿ ನಿಂತ್ಕೊಬಿಟ್ಟಿದ್ದಾರೆ. ದುಡ್ಡು ಕೇಳೋದಕ್ಕೆ ಎಷ್ಟು ಪರ್ಸೆಂಟೇಜ್ ಕೇಳಬೇಕು ಅಂತ ಅವರಿಗೆ ಗೊತ್ತಾಗೋದಿಲ್ಲ. ಇದು ಅವರ ಆಡಳಿತದ ಕೊನೆಯ ಸಂದರ್ಭ ಅಂತೇಳಿ ಹೇಳಿ ಅನಿಸ್ಬಿಟ್ಟಿದೆ. ಯಾರ್ಯಾರು ಎಷ್ಟೆಷ್ಟು ದೋಚ್ಬೋದು ದೋಚ್ತಾ ಇದ್ದಾರೆ, ಜನರ ಮೇಲೆ ತೆರಿಗೆ ಹಾಕ್ತಾ ಇದ್ದಾರೆ. ಹೀಗೆ ಒಟ್ಟಾರೆ ಒಂದು ಆಡಳಿತ ವ್ಯವಸ್ಥೆಯೇ ಕುಸಿದು ಬಿದ್ದಿದೆ. ಇವರು ಒಂದೊಂದು ದಿನ ಇದ್ದಾಗಲೂ ಕೂಡ ಕರ್ನಾಟಕ ರಾಜ್ಯದ ಜನಕ್ಕೆ, ಜನರ ಪಾಲಿಗೆ ಅಷ್ಟೊಂದು ಅಸಹನೀಯವಾದಂಥ ಒಂದು ವಾತಾವರಣವನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ ಮತ್ತು ಬಿ ಜೆ ಪಿ ಇದರ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆ ಮಾಡ್ತದೆ. ಈಗಾಗಲೇ ನಮ್ಮ ನಾಯಕರು ಅನೇಕ ಪ್ರತಿಭಟನೆಗಳು, ಹೇಳಿಕೆಗಳು, ಇವರ ಖಂಡನೆಗಳು ಎಲ್ಲವೂ ಕೂಡ ಆಗ್ತಾಯಿದ್ರು. ದಪ್ಪ ಚರ್ಮದ ಇವರ ಕಿವಿಗೆ ಯಾವುದೂ ಕೂಡ ನಾಡ್ತಾ ಇಲ್ಲ. ಯಾರೇನು ಬೇಕಾದ್ರೆ ಹೇಳಿ, ನಾವು ನಡೆದಿದ್ದೇ ದಾರಿ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಜನ ಇದನ್ನು ನೋಡ್ತಾ ಇದ್ದಾರೆ.
ಸರ್, ತುಪ್ಪ ರೇಟ್ ಜಾಸ್ತಿ ಮಾಡಿ.
ಸರಿಗ ತುಪ್ಪಕ್ಕೆ ನಿನ್ನೆ ರೇಟ್ ಜಾಸ್ತಿ ಮಾಡಿದ್ದಾರೆ. ನಾನು ಕೂಡ ಡೈರಿ ಅಧ್ಯಕ್ಷನಾಗಿದ್ದೆ, ಶಿವಮೊಗ್ಗ ಡೈರಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಜಾಸ್ತಿ ಮಾಡಿದ ರೇಟ್ನಲ್ಲಿ ರೈತರಿಗೆ ಏನು ಕೊಡ್ತೀರಿ ಅಂತ ಹೇಳಿಲ್ಲ. ನಾಳೆ ನಾಡ್ದು ಹಾಲಿಗೆ ರೇಟ್ ಜಾಸ್ತಿ ಮಾಡ್ತಾರೆ. ಈಗಾಗಲೇ ಅನೇಕ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಇವರ ದುರಾಡಳಿತದಲ್ಲಿ ತೆರಿಗೆಯನ್ನು ಹೇರಿದ್ದಾರೆ. ಹಾಲು, ತುಪ್ಪ ಇದನ್ನು ಕೂಡ ದರ ದರಗಳನ್ನು ಜಾಸ್ತಿ.